Welcome to Purely Handmade YouTube channel. ನಮಸ್ತೆ ಫ್ರೆಂಡ್ಸ್, ನವರಾತ್ರಿ ಸ್ಪೆಷಲ್ ಆಗಿರೋದ್ರಿಂದ ನಿಮಗೆ ಹೊಸ ವಿಷಯ ತಿಳಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ದೇವಿಯ 9 ರೂಪದಲ್ಲಿ ಮೊದಲನೆಯ ರೂಪ ಶೈಲಪುತ್ರಿ. ಹಿಮಾಲಯದ ಪುತ್ರಿ ಶೈಲಪುತ್ರಿ. ದುರ್ಗೆಯ ಶುದ್ಧ ರೂಪ ಶೈಲಪುತ್ರಿ. ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದು ಕೈಯಲ್ಲಿ ತಾವರೆ. ಸತಿ, ಭವಾನಿ, ಪಾರ್ವತಿ ಹಾಗೂ ಹೇಮಾವತಿ ಎಂಬ ಹೆಸರು ಶೈಲಪುತ್ರಿಗಿದೆ. ಹಾಗೆ ನಿಮಗೆ ಮತ್ತೊಂದು ವಿಷಯ ಹೇಳಬೇಕು, ಏನೆಂದರೆ ಉತ್ಸವ ಮೂರ್ತಿ ವಿಗ್ರಹಕ್ಕೆ ಹೊಸ ರೀತಿಯ ಉಡುಪು ಡಿಸೈನ್ ಇಲ್ಲಿದೆ. ಮತ್ತೊಂದು ಕೂಡ ಇಲ್ಲೇ ಇದೆ, ಅದು ಬ್ಲೌಸ್ ಡಿಸೈನ್. ಶುದ್ಧ ರೂಪ ಎಂದು ಹೇಳಿದ್ದೆ, ಅದು ಬಿಳಿ ಬಣ್ಣ. ಹಾಗೆ ಶೈಲಪುತ್ರಿಯ ದಿನ ಬಿಳಿ ಬಣ್ಣದ ಉಡುಪು ಧರಿಸಿ ದೇವಿಗೆ ಇಷ್ಟಾರ್ಥ ಸಿದ್ಧಿಯಾಗಲು ಒಂದು ಮಂತ್ರವಿದೆ. ಅದು 108 ಬಾರಿ ಜಪಿಸಿದರೆ ನಿಮಗೆ ಇಷ್ಟಾರ್ಥ ಸಿದ್ಧಿಯಾಗುವುದು. ಆ ಮಂತ್ರ ಏನೆಂದರೆ ಸರಳ ಮಂತ್ರ, ಓಂ ದೇವಿ ಶೈಲಪುತ್ರಿಯೇ ನಮಃ. ಶಕ್ತಿ ಬೀಜ ಮಂತ್ರ, ಓಂ ಐಂ ಹೀಂ ಕ್ಲೀಂ ಶೈಲಪುತ್ರಿಯೇ ನಮಃ. ಇದೇ ಥರ ಮತ್ತಷ್ಟು ಹೊಸ ವಿಡಿಯೋ, ಹೊಸ ವಿಷಯ ತಿಳಿಸಿಕೊಡಬೇಕು ಅಂದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮುಂದೆ ಬರುವ ನೋಟಿಫಿಕೇಷನ್ಗಳಿಗಾಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ.